ಮಾರು ಹೂವು ಅಳದ್ರೆ ಅವರು 3 ಮಾರರಿಂದ 4 ಮಾರು ಹೂವು ಮಾರ್ತಾರೆ. ರೈತರಿಗೆ ಒಂದು ಮಾರಿನ ಲೆಕ್ಕ, ಮಾರನಿಗೆ 4 ಮಾರಿನ ಲೆಕ್ಕ. ಇಲ್ಲಿ ಆ ಥರ ಆಗಲ್ಲ.
ಪ್ರತಿ ತಿಂಗಳದೇ ಜಾಸ್ತಿ ಹೊಡೆದ ಸರ್ ಅಲ್ಲಿ.
ಇಲ್ಲಿ ರೈತರಿಗೇನು, ಅವ್ರ ರೈತರು ಎಷ್ಟು ಹೂವು ತರ್ತಾನೋ ಅಷ್ಟೇ ಹೂವು. ಅಲ್ಲಿ ಶಿರಾಕು ಇಲ್ಲಿಗೂ 5-10 ಮಾರು ಅಳದ್ರೆ, ಅಲ್ಲಿ 10 ಮಾರು ಅಳದ್ರೆ ಇಲ್ಲಿ 16 ಮಾರು 17 ಮಾರು ಹೂವು ಅಳಿ. ನಗರಸಭೆಗೆ ನಿಗದಿತ ಜಾಗ ಇಲ್ಲ. ಸರ್ಕಾರ ಎಲ್ಲಾ ವಿಧವಾದ ಫೆಸಿಲಿಟಿ ಕೊಟ್ಟೈತೆ, ಮೂಲಭೂತ ಸೌಕರ್ಯ ಇರ್ಬೋದು. ಒಂದು ಅಲ್ಲಿ ಶಿರಾ ಮಾರ್ಕೆಟ್ನಾಗೆ ಬೆಳಕರಿದ ಎದ್ರು ಕ್ಯಾಪ್ಸ್ ಮಕ್ಕಳು ಉಳ್ತಾರೆ ಹೆಂಗಸರು, ನಿಮ್ಮ ಮನೆ ಹಾಳಾಗೋಗಿ ಇಲ್ಲಿ ಯಾಕೆ ತರ್ತೀರಾ ಅಂತ. ನಾವು ಇಲ್ಲಿಂದ ಹೂವು ತಗೊಂಡು ಹೋದ್ರೆ ಎಷ್ಟೋ ಸತಿ ಬಿಸಾಕ್ ಬಂದಿದ್ದೀವಿ, ನಾವೇ ವಾಪಸ್ ಬಂದಿದ್ದೀವಿ ಹೂವು ತಗೊಂಡು ಹೋದ್ರೆ.
ರೈತರುಗಳು ಬಂದ್ರೆ
100 ರೂಪಾಯಿ ಲಾಸ್ ಮಾಡ್ಕೊಂಡು ಶಿರಾಕ್ ಹೋಗ್ತೀವಿ, ಅಲ್ಲಿಂದ ಶಿರಾದಿಂದ 50 ರೂಪಾಯಿ ಲಾಸ್ ಮಾಡ್ಕೊಂಡು ಇಲ್ಲಿಗೆ ಬರೋಕ್ಕಾಲ್ವೇ, 200 ರೂಪಾಯಿ ಬರ್ತದೆ ಅಂದ್ರೆ ಅದು ಮೈನಸ್ಸು. ಇಲ್ಲಿ ಪ್ರತಿಯೊಂದು ನೀರಿನ ಸೌಕರ್ಯ ಐತೆ, ಗಾಡಿ ವೆಹಿಕಲ್ ಅಲ್ಲಿ ಬೆಳಗ್ಗೆ ಎದ್ರೆ ರೋಡ್ನ ಗಾಡಿ ಬಿಡ್ತೀವಿ, ಯಾವ ತಗೊಂಡು ಹೋಗ್ತಾನೆ.
ಹಾಂ ಆತನ.
ನಿಜವಾದ ರೈತ ಬಂದು ಸ್ಟ್ರೈಕ್ ಮಾಡ್ತಿಲ್ಲ.
ಹ್ಞೂ.
ಇವತ್ತು ಅಲ್ಲಿ ಯಾರ ರೈತರಿಗೆ ಬಹಿರಂಗವಾಗಿ ಚರ್ಚೆ ಕರೀರಿ, ನಾವೇನ್ ಬೆಳಿತೀವೋ ಅಂತ ಸಾಬೀತು ಪಡಿಸ್ತೀವಿ. ನಿಜವಾದ ರೈತ ಯಾರು ಬಂದು ಅಲ್ಲಿ ಮಾತಾಡ್ತಿಲ್ಲ. ಕಾಣದ ಕೈಗಳು ಶಕ್ತಿಗಳು ಅವ್ರನ್ನ ಅವರು ಕಪಿ ಮುಷ್ಟಿಯಾಗಿ ಇಟ್ಕೊಂಡು ಅವ್ರನ್ನ ಇಲ್ಲಿ ಬರಕ್ ಬಿಡ್ತಿಲ್ಲ.
ಓಕೆ. ಹ್ಞೂ.
ಬಿಟ್ರೆ
ಎಲ್ಲ ಇಲ್ಲಿದೆ.
ಎಲ್ಲ ಪ್ರತಿಯೊಂದು ಇದೆ ಸರ್.
ಹಾ ಸರ್, ಬಾತ್ರೂಮ್ ವ್ಯವಸ್ಥೆ ಇದೆ, ಮಾರ್ಕೆಟ್
ಬಾತ್ರೂಮ್ ವ್ಯವಸ್ಥೆ ಇದೆ, ಉಳ್ಕೊಳಕ್ಕೆ.
ಹೂವು ಸೇಲ್ ಕೊಡ್ಲಿಲ್ಲ ಅಂದ್ರೆ ಜಾಗ ಇದೆ.
ಇಲ್ಲಿ ಶಿಫ್ಟ್ ಆದ್ರೆ ಕೋಲ್ಡ್ ಸ್ಟೋರೇಜ್ ಇದೆ. ತಿರ್ಗಾ ಯಾವ ಮೀಟಿಂಗ್ ಮಾಡ್ಕೊಂಬಕ್ಕೆ ರೈತರು ಕಷ್ಟ. ಇವತ್ತೇನು ಅಚಾತುರ್ಯ ರೈತರಿಗೆ ಏನು ಅನಾನುಕೂಲ ಆಯ್ತು, ಅನಾನುಕೂಲ ಆಗೈತೆ ಅಂತ ರೈತರೇ ಚರ್ಚೆ ಮಾಡ್ಕೊಂಬ ಮೀಟಿಂಗ್ ಆಲಿದೆ. ಎಲ್ಲ ಫೆಸಿಲಿಟಿನ ಸರ್ಕಾರ ಕೊಟ್ಟಾಗ ಅಲ್ಲಿ ಏನು ಫೆಸಿಲಿಟಿ ಇಲ್ಲ ಅಂದಾಗ, ನಾವಿಲ್ಲಿ ಮೂಲಭೂತ ಸೌಕರ್ಯಗಳಿದ್ದಾಗ ನಾವು ಯಾವ್ದು ಅಕ್ಸೆಪ್ಟ್ ಮಾಡ್ಬೇಕು, ಇದನ್ನೇ ಅಕ್ಸೆಪ್ಟ್ ಮಾಡ್ಬೇಕು. ಇವಾಗ 100 ರೂಪಾಯಿ ಲಾಸ್ ಆಗತ್ತೆ ಅಂತ ರೈತ ಯಾರು ಯೋಚನೆ ಮಾಡಲ್ಲ. 1000 ರೂಪಾಯಿ ಲಾಸ್ ಮಾಡ್ಕೊಂಡು ಮನೆಗೆ ಹೋಗ್ತಾನೆ, 50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿ ಬರೋಕೆ ರೈತ ಇಂಜರಿ ಅಲ್ಲ. ಕಾಣದ ಕೈಗಳು ಕೆಲಸ, ತಿರ್ಗಾ ಅವ್ರ ಜುಟ್ಟು, ರೈತರ ಜುಟ್ಟು ಅವ್ರ ಕೈಯಾಗಿರೋದ್ರಿಂದ ನಾನು ಅಲ್ಲಿ ಅಳ್ಕೊಂತೀನಿ ಬರ್ರಿ, ಇಲ್ಲಿ ಅಳ್ಕೊಂತೀನಿ ಬರ್ರಿ, ನಮ್ಮ ಹಂತಕ್ಕೆ ಬರ್ರಿ ಅಂತ ಹೇಳ್ಬಿಟ್ಟು ರೈತರನ್ನ ದಾರಿ ತಪ್ಪಿಸ್ತಾ ಇದ್ದಾರೆ. ಒಂದಲ್ಲ ಒಂದಿನ ಇದ್ರ ಪರಿಣಾಮ ಕಾಣದ ಕೈಗಳು ಎದುರಿಸ್ಬೇಕಾಗತ್ತೆ ಅಂತ ನನ್ನ ಭಾವನೆ. ನಾನು ಚಿಕ್ಕನಹಳ್ಳಿ ಮಾರ್ಕೆಟಿಂದ ಮಾತಾಡ್ತಿದ್ದೇನೆ. ನಮ್ಮ ಮಾನ್ಯ ಜನಪ್ರಿಯ ಶಾಸಕರಲ್ಲಿ ನಮ್ಮ ವಿನಂತಿ ಏನಂದ್ರೆ, ಶಿರಾ ತಾಲೂಕಿನಲ್ಲಿ ಹೋಲ್ಸೇಲ್ ಹಳೆಯ ಹೂವಿನ ಮಾರ್ಕೆಟ್ನ ದಯವಿಟ್ಟು ಚಿಕ್ಕನಹಳ್ಳಿ ಮಾರ್ಕೆಟಿಗೆ ಸ್ಥಳಾಂತರಿಸಬೇಕೆಂದು ತಮ್ಮಲ್ಲಿ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ಕೊಂತಿದ್ದೇನೆ. ಶಿರಾ ತಾಲೂಕಿನಾಗೆ ಯಾವುದೇ ನಿರ್ದಿಷ್ಟವಾದ ಕಟ್ಟಡ ಆಗಲಿ ಮೂಲಭೂತ ಸೌಕರ್ಯಗಳಾಗಲಿ ಇಲ್ಲ. ಈ ಬಿಲ್ಡಿಂಗ್ಗೆ ಕಾರಣ ನಮ್ಮ ಮಾನ್ಯ ಶಾಸಕರೇ. ಈ ಬಿಲ್ಡಿಂಗ್ ಉದ್ಘಾಟನೆ, ಶಂಕುಸ್ಥಾಪನೆ ಇದೆಲ್ಲ ಮಾಡಿರೋದು ನಮ್ಮ ಶಾಸಕರು, ತಹಶೀಲ್ದಾರರು, ಅವಾಗಿರೋ ತಹಶೀಲ್ದಾರರು. ದಯವಿಟ್ಟು ನೀವು ಮಾಡಿಸಿರೋ ಈ ಅಭಿವೃದ್ಧಿ ಮಾರ್ಕೆಟ್ ಯಾವುದೇ ಕಾರಣಕ್ಕೂ ಇಲ್ಲಿಗೆ ನಾಶ ಆಗಬಾರ್ದು, ಇದು ಇಂಪ್ರೂವ್ಮೆಂಟ್ ಆಗಬೇಕು. ಸಾವಿರಾರು ರೈತರು ಇದರಿಂದ ಅನುಕೂಲ ಐತೆ ಅಂತ ಅನುಕೂಲ ಆಗ್ತಿರ ಆಗತ್ಕೆ
ಆಯ್ತು, ಅದು ಹೇಳು.
ಇದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಇನ್ನೊಂದು, ಯಾವುದೇ ಹೂವು ತಗೊಂಡೋದ್ರು ಟೌನ್ನಾಗೆ ರೈತರಿಗೆ ಅನುಕೂಲ ಇಲ್ಲ. ನಾಲ್ಕು ಮಾರು ಹೂವು ಅಳ್ಕೊಂತಾರೆ. ಒಂದು ಮಾರು ಹೂವನ ನಾಲ್ಕು ಮಾರು ಅಳ್ಕೊಂಡು ರೈತರಿಗೆ 50 ರೂಪಾಯಿ ಕೊಟ್ಟರೆ ಅವರು 150 ರೂಪಾಯಿ ದುಡಿತಾರೆ. ನಾವು ಎಷ್ಟೋ ಸತಿ ಹೂವು ತಗೊಂಡೋಗಿ 100 ರೂಪಾಯಿ ಗಂಟೆ 100 ರೂಪಾಯಿ ಕೊಟ್ಟಿದ್ದೀವಿ, 2000 ಖರ್ಚು ಮಾಡಿರ್ತೀವಿ ಹೂವು ಕೊಯ್ದು ಕಟ್ಸೋಕ್ಕೆ, 100 ರೂಪಾಯಿ ಗಂಟೆ ಕೊಟ್ಟು ಬಂದಿರ್ತೀವಿ. ಹಂಗಾಗಿ ದಯವಿಟ್ಟು ಶಾಸಕರಲ್ಲಿ, ತಹಶೀಲ್ದಾರಲ್ಲಿ ಮನವಿ ಮಾಡ್ಕೊಂಬೋದೇನೆಂದರೆ, ದಯವಿಟ್ಟು ನೀವು ಇದಕ್ಕೆ ಸೂಕ್ತ ಕ್ರಮ ತಗೊಂಡು ಈ ಚಿಕ್ಕನಹಳ್ಳಿ ಮಾರ್ಕೆಟ್ಗೆ ಹೋಲ್ಸೇಲ್ ಮಾರ್ಕೆಟನ್ನು ಶಿಫ್ಟ್ ಮಾಡಿಸ್ಬೇಕು ಅಂತ ತಮ್ಮ ಎಲ್ಲ ರೈತರಿಂದ, ಎಲ್ಲ ರೈತ ಬಾಂಧವರಿಂದ ತಮ್ಮಲ್ಲಿ ಕಳಕಳಿಯಾಗಿ ಈ ಮಾರ್ಕೆಟು ಅಜರಾಮರವಾಗಿರಬೇಕು. ಉಗ್ರೇಗೌಡರು ಇಲ್ಲಿ ನೂರಾರು ಎಕರೆ ದಾನ ಕೊಟ್ಟಿದ್ದಾರೆ, ಕೃಷಿಗೆ ಅಂತಾನೆ, ವಿಜ್ಞಾನಕ್ಕೆ ಅಂತಾನೆ, ತೋಟಗಾರಿಕೆ ಅಂತಾನೆ. ಈ ಪ್ರದೇಶ ಅಭಿವೃದ್ಧಿ ಆಗಬೇಕು, ಇದು ಉದ್ದೇಶ ಸಫಲ ಆಗಬೇಕು ಅಂತ ನಾನು ಕೇಳ್ತಾ ನನ್ನ ಎರಡು ಮಾತು ಮುಗಿಸ್ತಿದ್ದೀನಿ.